Hello friends, welcome to Nishira Vlogs. ಎಲ್ಲರೂ ಹೇಗಿದ್ದೀರಾ? ಇವಾಗಂತೂ ಹಬ್ಬಗಳು ಸ್ಟಾರ್ಟ್ ಆಗ್ತಿದೆ. ವರಮಹಾಲಕ್ಷ್ಮಿ ಹಬ್ಬ ಇದೆ, ಗೌರಿ ಹಬ್ಬ ಇದೆ, ಒಂದಾದ್ಮೇಲೆ ಒಂದು ಹಬ್ಬಗಳು ಬರ್ತಾನೆ ಇದೆ. ಹಬ್ಬಗಳು ಅಂದಿದ ತಕ್ಷಣ ಹೆಣ್ಮಕ್ಳಿಗೆ ಫಸ್ಟ್ ನೆನಪಾಗೋದೇ ನಾವು ಬಟ್ಟೆ ತೊಗೋಬೇಕು ಅಂತ. ಸೊ ಅದೇ ಥರ ನಾನು ಕೂಡ ಒಂದಷ್ಟು ಡ್ರೆಸ್ನ ತೊಗೊಬಂದಿದ್ದೀನಿ. ಅದನ್ನು ನಾನು ನಿಮ್ಗೆ ಶೇರ್ ಮಾಡೋಣ ಅಂತ ಈ ಬ್ಲಾಗ್ನ ಮಾಡ್ತಿದ್ದೀನಿ. ಸೊ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಆವಾಗ ನಿಮಗೆ ನಾನು ಯಾವ ಬಟ್ಟೆ ತೊಗೊಂಡಿದ್ದೀನಿ, ಆ ಕಾಸ್ಟ್ ಎಷ್ಟು, ಯಾವ ಕಲರಲ್ಲಿ ತೊಗೊಂಡಿದ್ದೀನಿ ಅನ್ನೋ ಎಲ್ಲ ಡೀಟೇಲ್ಸು ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಯಾವಾಗಲೂ ಹಬ್ಬಕ್ಕೆ ಅಂತ ಹೋಗಿ ಶಾಪಿಂಗ್ ಎಲ್ಲ ಮಾಡಲ್ಲ. ಆಚೆ ಹೋದಾಗ ನನಗೆ ಇಷ್ಟ ಆಯಿತು ಅಂತ ಅಂದರೆ ಬಟ್ಟೆಗಳನ್ನ ತೊಗೊಂಬರ್ತೀನಿ. ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಯಾವುದಾದ್ರೂ ಅಷ್ಟೇ. ಹೊರಗಡೆ ಹೋದಂಥ ಟೈಮ್ಗಳಲ್ಲಿ ನನಗೆ ಇಷ್ಟ ಆಗಿದ್ದ ಬಟ್ಟೆಗಳನ್ನೆಲ್ಲ ತೊಗೊಂಬಂದು ಇಟ್ಕೊಂಡಿರ್ತೀನಿ. ಸೊ ನನಗೆ ಈ ಟೈಮಲ್ಲೆಲ್ಲ ತುಂಬ ಈಸಿ ಆಗುತ್ತೆ. ಹಬ್ಬಗಳ ಟೈಮಲ್ಲೆಲ್ಲ ಹಬ್ಬಕ್ಕೆ ಅಂತಲೇ ಪರ್ಟಿಕ್ಯುಲರ್ ಹೋಗಿ ಶಾಪಿಂಗ್ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಕಷ್ಟ ಅಂತ ಅನಿಸ್ಬಿಡುತ್ತೆ. ಸಮ್ಟೈಮ್ಸ್ ಬ್ಯುಸಿ ಇರ್ತಾರೆ, ಹಸ್ಬೆಂಡ್ ಕರ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಅದೆಲ್ಲ ಆ ಥರ ಏನೂ ಆಗಬಾರ್ದು ಅಂತಾನೆ ನಾನು ಔಟ್ಸೈಡೆಲ್ಲ ಹೋದಾಗ ಅಥವಾ ಮೈಸೂರಿಗೆ ಅಥವಾ ಬೆಂಗಳೂರಿಗೆ ಎಲ್ಲೋದ್ರೂ ಪರವಾಗಿಲ್ಲ, ಬಟ್ಟೆಗಳು ಚೆನ್ನಾಗಿ ಕಾಣಿಸಿದ ತಕ್ಷಣ ನಾನು ತೊಗೊಂಡು ಬರ್ತೀನಿ. ಸೊ ಬನ್ನಿ, ಇವಾಗ ನಾನು ಯಾವ ಬಟ್ಟೆ ತೊಗೊಂಡಿದ್ದೀನಿ, ಅದ್ರ ಕಾಸ್ಟ್ ಎಷ್ಟು ಅನ್ನೋದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಾನು ಸಿಂಧೂರಿನಲ್ಲಿ ತೊಗೊಂಡಿದ್ದೀನಿ. ಸೊ ಸಿಂಧೂರಿನಲ್ಲಿ ನಾನು 3 ಡ್ರೆಸ್ಗಳನ್ನ ತೊಗೊಂಡಿದ್ದೀನಿ. ಮೈಸೂರಲ್ಲಿ ಅರಸು ರೋಡಲ್ಲಿದೆ. ಬಟ್ಟೆಗಳ ಕಲೆಕ್ಷನ್ಸ್ ಅಂತೂ ಸಿಂಧೂರಲ್ಲಿ ಯಾವಾಗಲೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಮೆಟೀರಿಯಲ್ಸ್ನೂ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ, ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ ಅಷ್ಟೇ. ಬಟ್ ಡ್ರೆಸ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ನಾನು ಇವಾಗ ಯಾವ್ಯಾವ ಡ್ರೆಸ್ಗಳನ್ನ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟ್ ನಾನು ತೊಗೊಂಡಿರೋಂಥ ಡ್ರೆಸ್ಸು ಇದು. ಸೊ ಪಿಂಕ್ ಕಲರ್ ಡ್ರೆಸ್ ಇದು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಡ್ರೆಸ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಸೊ ಇದು ಆಲಿಯಾ ಕಟ್ಟು. ನನ್ನ ಹತ್ರ ಆಲ್ರೆಡಿ ಆಲಿಯಾ ಕಟ್ ಡ್ರೆಸ್ ತುಂಬಾ ಇತ್ತು, ಬಟ್ ಈ ಥರ ಬೇಬಿ ಪಿಂಕ್ ಶೇಡಲ್ಲಿ ನನ್ನ ಹತ್ರ ಇರಲಿಲ್ಲ. ಸೊ ಮೆಟೀರಿಯಲ್ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದು ಮೆಟೀರಿಯಲ್ ಬಂದು ಕ್ರೇಪ್ ಕ್ರಶ್ಡ್. ಸೊ ನಿಮಗೆ ಕಾಣ್ತಿದೆ ಅಲ್ವಾ, ಫುಲ್ ಇಲ್ಲೆಲ್ಲ ಪ್ಲೇನ್ ಬಂದಿರುತ್ತೆ. ಸೊ ಆಲಿಯಾ ಕಟ್ಟು ನೋಡಿ. ಸೊ ಆಲಿಯಾ ಕಟ್ ಇದು ಕ್ರೇಪ್ಡ್ ಕ್ರಶ್ ಮೆಟೀರಿಯಲ್ ಡ್ರೆಸ್ ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಸೀಕ್ವೆನ್ಸ್ ವರ್ಕ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಫ್ಲವರ್ಸ್ ಎಲ್ಲ ಇದೆ. ಸೊ ನೋಡಿ, ಫ್ಲವರ್ಸ್ ಎಲ್ಲ ಇದೆ ಆ್ಯಂಡ್ ಸೀಕ್ವೆನ್ಸ್ ವರ್ಕ್ ಇದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನನಗಂತೂ ಈ ಕಲರ್ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಸೊ ನಾನು ತಗೋಬೇಕು ಈ ಡ್ರೆಸ್ನ ಅಂತ ಹೇಳಿ ನಾನು ತಗೊಂಡೆ. ಸೊ ಕಾಸ್ಟ್ ಸ್ವಲ್ಪ ಜಾಸ್ತಿನೇ ಸಿಂಧೂರಿನಲ್ಲಿ, ಬಟ್ ಏನೂ ಮಾಡೋಕ್ಕಾಗಲ್ಲ, ಇಷ್ಟಪಟ್ಟಿದ್ದ ಡ್ರೆಸ್ಗಳಂತೂ ತೊಗೊಳ್ಳೇಬೇಕಲ್ವ, ಹಾಗಾಗಿ ತೊಗೊಂಡಿದ್ದೀನಿ. ಇದು ಫುಲ್ ಲೆಂತ್ ಇದೆ ಇದು. ಇದಕ್ಕೆ ದುಪ್ಪಟ್ಟ ಮತ್ತು ಬಾಟಮ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಬಾಟಮ್ ತುಂಬಾ ಚೆನ್ನಾಗಿದೆ, ದುಪ್ಪಟ್ಟ ಅಷ್ಟೇ ತುಂಬ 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 ಸ್ಮೂತಾಗಿದೆ. ಅದು ಅಷ್ಟೇ ಕ್ರಶ್ಡ್ ಕ್ರೇಪಲ್ಲಿದೆ, ಹೆವಿ ಸಾಫ್ಟ್ ಅಂತಲೇ ಹೇಳ್ಬೋದು ದುಪ್ಪಟ್ಟ. ಬಾಟಮ್ ಅಷ್ಟೇ, ಬಾಟಮ್ ಇದು ಒಂಥರ ಸ್ಕರ್ಟ್ ಥರ ನಮಗೆ ವೇರ್ ಮಾಡಿದ್ರೆ ಸ್ಕರ್ಟ್ ಥರ ಸ್ಕರ್ಟ್ ವೇರ್ ಮಾಡಿದ್ದೀವಿ ಅನ್ನೋಷ್ಟು ಫೀಲ್ ಕೊಡುತ್ತೆ. ಯಾಕಂದರೆ ಅಷ್ಟು ದೊಡ್ಡ ದೊಡ್ಡದಾಗಿದೆ. ನಾನು ನಿಮ್ಗೆ ತೋರಿಸ್ತೀನಿ ಹೇಗಿದೆ ಅಂತ.
ಇದು ದುಪ್ಪಟ್ಟ ಬೇಬಿ ಪಿಂಕ್ ಕಲರಲ್ಲಿದೆ. ಸೊ ಇದಕ್ಕೂ ಅಷ್ಟೇ ಫುಲ್ ಬಾರ್ಡರ್ ಕೊಟ್ಟಿದ್ದಾರೆ. ಸೊ ಫುಲ್ ಬಾರ್ಡರ್ ಇದೆ ಚಿಕ್ಕದಾಗೆ ನೋಡಿ. ಸೊ ಆ್ಯಂಡ್ ಸೀಕ್ವೆನ್ಸ್ ವರ್ಕ್ ಇದೆ, ಫುಲ್ ದುಪ್ಪಟ್ಟ ಸೀಕ್ವೆನ್ಸ್ ವರ್ಕ್ ಇದೆ. ತುಂಬಾ ಸ್ಮೂತ್ ಆಗಿದೆ. ಬೇಬಿ ಪಿಂಕ್ ಕಲರ್ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಮಗೆ ಹೆಂಗೆ ಬೇಕು ಕಂಫರ್ಟಬಲ್ ಆಗಿ ಆ ಥರ ನಾವು ದುಪ್ಪಟ್ಟ ವೇರ್ ಮಾಡ್ಬೋದು. ಸೊ ಬಾಟಮ್ ಅಂತೂ ಅಷ್ಟೇ, ಬಾಟಮ್ ನೋಡಿದ್ರೆ, ಸೊ ಬಾಟಮ್ ಕೂಡ ಅಷ್ಟೇ. ಬಾಟಮ್ನ ನೋಡಿದ್ರೆ ಇದು ಬಾಟಮ್ ಅಂತ ಅನ್ಸೋದೇ ಇಲ್ಲ, ಯಾಕಂದರೆ ಇದು ಸ್ಕರ್ಟ್ ಥರ ಫೀಲ್ ಆಗುತ್ತೆ ನಮಗೆ, ಅಷ್ಟು ದೊಡ್ಡದಾಗಿದೆ. ಸೊ ನಾನು ಇದನ್ನು ವೇರ್ ಮಾಡಿದಾಗ ನಿಮ್ಗೆ ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತ. ಸೊ ನಾನು ಇವಾಗ ವೇರ್ ಮಾಡಲ್ಲ, ಯಾಕಂದರೆ ಹಬ್ಬಕ್ಕೆ ಫಂಕ್ಷನ್ಗೆ ಅಂತ ತೊಗೊಂಡಿರ್ತೀನಲ್ಲ, ಒಂದ್ಸಲ ನಾನು ಈ ಥರ ಎಲ್ಲ ವೇರ್ ಮಾಡಿದ್ರೆ ನನಗೆ ಅದು ಆಲ್ರೆಡಿ ವೇರ್ ಮಾಡಿಬಿಟ್ಟಿದ್ದೀನಿ ಅನ್ನೋ ಫೀಲ್ ಕೊಡುತ್ತೆ. ಸೊ ಹಾಗಾಗಿ ನಾನು ಇವಾಗ ವೇರ್ ಮಾಡಿ ತೋರಿಸ್ತಾ ಇಲ್ಲ. ನಾನು ಯಾವಾಗಾದ್ರೂ ಫಂಕ್ಷನ್ಸ್ಗೆ, ಹಬ್ಬಗಳಿಗೆ ಯಾವಾಗಾದರೂ ವೇರ್ ಮಾಡಿದಾಗ ನಾನು ಖಂಡಿತ ನಿಮಗೆ ತೋರಿಸ್ತೀನಿ ಹೇಗೆ ಕಾಣ್ತಿದೆ ಅಂತ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ತುಂಬ ಹೆವಿ ಸ್ಮೂತಾಗಿದೆ ನೋಡಿ, ಹೆವಿ ಸ್ಮೂತಾಗಿದೆ. ಎಷ್ಟು ಚಿಕ್ಕದಾಗಿ ಬೇಕಾದ್ರೂ ಮಡಿಸಿಟ್ಕೊಬಿಡ್ಬೋದು ಹೀಗೆ, ಅಷ್ಟು ಸ್ಮೂತಾಗಿದೆ, ಸಾಫ್ಟಾಗಿ ಕೂಡ ಇದೆ ಮೆಟೀರಿಯಲು. ಇದ್ರ ಪ್ರೈಸ್ ಬಂದು 3698 ರೂಪಾಯಿ. ಅಂದರೆ 2 ರೂಪಾಯಿ ಕಡಿಮೆ 3700 ರೂಪಾಯಿ ಆಯಿತು. ನಿಜವಾಗ್ಲೂ ಕಾಸ್ಟ್ ಸ್ವಲ್ಪ ಹೈ ಅಂತಲೇ ಅನಿಸುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಡ್ರೆಸ್ ನಮ್ಗೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ನಾವು ತೊಗೊಳ್ಳೇಬೇಕಾಗತ್ತೆ. ಸೊ ಇದು ನನಗೆ ತುಂಬ ತುಂಬ ಇಷ್ಟವಾದಂಥ ಕಲರು, ಯಾಕೆಂದರೆ ಬೇಬಿ ಪಿಂಕ್ ನನ್ನ ಹತ್ರ ಸೀರೆನೂ ಇರಲಿಲ್ಲ, ಡ್ರೆಸ್ ಕೂಡ ಇರಲಿಲ್ಲ. ಸೊ ನನಗೆ ವೇರ್ ಮಾಡಿದ ತಕ್ಷಣ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ನಾನು ಇದನ್ನು ತಗೊಂಡೆ. ಇದು ಇನ್ನೂ ಒಂದು ಡ್ರೆಸ್ಸು, ಇದು ಅಷ್ಟೇ ಪಿಂಕ್ ಕಾಂಬಿನೇಷನಲ್ಲಿದೆ. ಆ್ಯಂಡ್ ಪಿಂಕ್ ಮತ್ತು ಗ್ರೀನ್ ಡಾರ್ಕ್ ಪಿಂಕ್ ಶೇಡಲ್ಲಿ ಇದು ಮಿಕ್ಸ್ ಆಗಿದೆ. ಸೊ ನಿಮಗೆ ಕಾಣ್ತಿದೆ ಅಲ್ವಾ? ಸೊ ನಿಮಗೆ ಕಾಣ್ತಿದೆ ಅಲ್ವಾ? ಸೊ ಇಲ್ಲಿ ನೋಡಿದ್ರೆ ಫುಲ್ಲು ಸ್ಮಾಲ್ ಡಿಸೈನ್ ಮಾಡಿದ್ದಾರೆ. ಇದು ತುಂಬ ಸ್ಮೂತಾಗಿದೆ ಫ್ಯಾಬ್ರಿಕ್ ಅಂತಲೇ ಹೇಳ್ಬೋದು. ಸೊ ಡಿಸೈನ್ ಕೂಡ ಅಷ್ಟೇ ಸ್ಮಾಲ್ ಸ್ಮಾಲ್ ಮಣಿಗಳಿಂದ ಡಿಸೈನ್ ಮಾಡಿದ್ದಾರೆ. ಇದಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಬಟನ್ ಮಧ್ಯೆ ಒಂದೊಂದು ಪರ್ಲ್ ಕೂಡ ಕೊಟ್ಟಿದ್ದಾರೆ. ಇದು ಚೈನೀಸ್ ಕಾಲರು. ಈ ಫ್ಯಾಬ್ರಿಕ್ ಅಂತೂ ಸೀರಿಯಸ್ಲಿ ತುಂಬಾ ಸ್ಮೂತಾಗಿದೆ, ವೆರಿ ಮಚ್ ಕಂಫರ್ಟಬಲ್ ಅಂತಲೇ ಹೇಳ್ಬೋದು. ವೇರ್ ಮಾಡಿದ್ರೆ ಇದು ಅಷ್ಟು ಸ್ಮೂತಾಗಿದೆ ಫ್ಯಾಬ್ರಿಕ್ ಅಂತೂ. ನಿಜವಾಗ್ಲೂ ಈ ಥರ ಡ್ರೆಸ್ಗಳನ್ನ ವೇರ್ ಮಾಡಿದಾಗ ನಮಗೆ ನಿಜವಾಗ್ಲೂ ಒಂದು ಎಲಿಗೆಂಟ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇದನ್ನು ಆಲ್ರೆಡಿ ಒಂದ್ಸಲ ವೇರ್ ಮಾಡಿದ್ದೀನಿ ಕೂಡ. ಅವಾಗಂತೂ ನನಗೆ ಫುಲ್ ಎಲಿಗೆಂಟ್ ಫೀಲ್ ಕೊಡ್ತಾಯಿತ್ತು. ಎಷ್ಟು ಕಂಫರ್ಟ್ ಫೀಲ್ ಅಂದರೆ ನಾವು ಸಮ್ಮರ್ ಟೈಮಲ್ಲಿ ವೇರ್ ಮಾಡಿದ್ರಂತೂ ನಿಜವಾಗ್ಲೂ ತುಂಬ ಕೂಲ್ ಫೀಲ್ ಕೊಡ್ತಾ ಇರುತ್ತೆ ನಮಗೆ. ಅಷ್ಟು ಸ್ಮೂತ್ ಫ್ಯಾಬ್ರಿಕ್ ಅಂತಲೇ ಹೇಳ್ಬೋದು ಇದು. ಈ ಡ್ರೆಸ್ದು ಅಷ್ಟೇ ಪ್ರೈಸು 3698 ರುಪಿ ಇದೆ, 3700 ಆಗುತ್ತೆ. ಸೊ ಫ್ಯಾಬ್ರಿಕ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ದುಪ್ಪಟ್ಟನೂ ಅಷ್ಟೇ ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿದೆ. ಆ್ಯಂಡ್ ಬಾರ್ಡರ್ ಸುತ್ತ ಈ ಥರ ಡಿಸೈನ್ ಇದೆ. ಸೊ ಫುಲ್ ಬಾರ್ಡ್ರು ಡಿಸೈನ್ ಇದೆ. ಸೊ ನಿಮಗೆ ಕಾಣ್ತಿದೆ ಅಲ್ವಾ? ಸೊ ಫುಲ್ ಬಾರ್ಡರ್ ಈ ಥರ ಡಿಸೈನ್ ಇದೆ, ಹೆವಿ ಸ್ಮೂತ್ ಆಗಿದೆ ಫ್ಯಾಬ್ರಿಕ್ ಅಂತೂ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ನಮಗೆ ದುಪ್ಪಟ್ಟ ಯಾವ ಥರ ಕಂಫರ್ಟಬಲ್ ಇರುತ್ತೆ ನಾವು ಆ ಥರ ವೇರ್ ಮಾಡ್ಬೋದು. ಸೊ ನೋಡಿ, ಈ ಥರ ಡ್ರೆಸ್ನ ವೇರ್ ಮಾಡಿದಾಗ, ಈ ಥರ ಚೈನೀಸ್ ಕಲರ್ನ ನಾವು ವೇರ್ ಮಾಡಿದಾಗ ಲಾಂಗ್ ಇಯರಿಂಗ್ಸ್ನ ಹಾಕೊಂಡ್ರೆ ಇನ್ನು ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಫಸ್ಟ್ ತೋರಿಸಿದ್ನಲ್ಲ ಪಿಂಕ್ ಡ್ರೆಸ್, ಆ ಥರ ಇದ್ದಾಗೆಲ್ಲ ಸ್ಮಾಲ್ ಸ್ಟೋನ್ಸ್ ಪರ್ಲ್ ಅದು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಡ್ರೆಸ್ ಬಂದು ಕ್ರೀಮ್ ಕಲರ್ ಶೇಡಲ್ಲಿದೆ, ಎಂಬ್ರಾಯ್ಡ್ರಿ ಡಿಸೈನ್ ಇದೆ ಇಲ್ಲಿ ನೋಡಿ. ಇದು ಅಷ್ಟೇ ಫುಲ್ ಹಾಮಲ್ಲಿದೆ, ಇಲ್ಲೂ ಕೂಡ ಡಿಸೈನ್ ಕೊಟ್ಟಿದ್ದಾರೆ. ಸೊ ಒಳಗೆಲ್ಲ ತುಂಬ ಚೆನ್ನಾಗಿದೆ, ಗೋಲ್ಡಾಗೆ ಶೈನ್ ಶೈನಾಗಿ ಕಾಣುತ್ತೆ ಡ್ರೆಸ್. ಇದು ನಾನು ವೇರ್ ಮಾಡಿದಂಥ ಟೈಮಲ್ಲಿ, ಅಂದರೆ ನಾನು ಟ್ರಯಲ್ ನೋಡಿದಂಥ ಟೈಮಲ್ಲಿ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗಂತೂ. ಸೊ ಹಾಗಾಗಿ ಇದು ಬೇಕು ಅಂತ ತೊಗೊಂಡೆ. ಇದ್ರ ಕಾಸ್ಟ್ ಸ್ವಲ್ಪ ಜಾಸ್ತಿನೇ ಅಂತ ಅನ್ನಿಸ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮ್ಗಳಲ್ಲಿ ನಮಗೆ ತುಂಬ ಇಷ್ಟ ಆಗಿರೋಂಥ ಬಟ್ಟೆಗಳನ್ನ ಕಾಸ್ಟ್ ಜಾಸ್ತಿ ಆದರೂ ತೊಗೋಬೇಕಾಗತ್ತೆ. ನಾನು ಎಲ್ಲ ಬಟ್ಟೆಗಳನ್ನ ತೊಗೋಬೇಕಂದ್ರೆ ಟ್ರಯಲ್ ನೋಡಿ ಅದು ನಮ್ಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿದ್ರೆ ಮಾತ್ರ ನಾನು ತೊಗೊಳ್ಳೋದು. ಸೊ ಇದು ಅಷ್ಟೇ ನಂಗೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಇದು ದುಪ್ಪಟ್ಟ ಅಂತ ನಿಜವಾಗ್ಲೂ ಚೆನ್ನಾಗಿದೆ. ಇದು ದುಪ್ಪಟ್ಟ. ಸೊ ದುಪ್ಪಟ್ಟ ಬಂದು ಗ್ರೀನ್ ಕಲರ್ ಕಾಂಬಿನೇಷನ್, ಗ್ರೀನ್ ಮತ್ತು ಮೆರೂನ್ ಕಾಂಬಿನೇಷನಲ್ಲಿದೆ. ಇದು ಸಿಲ್ಕ್ ಮೆಟೀರಿಯಲ್ ಥರ ಇದೆ ಇದು. ಸೊ ಇದು ಅಷ್ಟೇ ತುಂಬ ಸ್ಮೂತ್ ಆ್ಯಂಡ್ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಸ್ಮೂತಾಗಿದೆ ಇದು ನೋಡಿ, ಎಷ್ಟು ಸ್ಮೂತಾಗಿದೆ. ನಾನು ಅಷ್ಟು ಮುದ್ರಿದ್ರು ಹೀಗೆ. ಸೊ ಐರನ್ ಅಂತೂ ಎಲ್ಲೂ ಹಾಳಾಗಲಿಲ್ಲ. ದುಪ್ಪಟ್ಟ. ಸೊ ಲೈಟ್ ಕ್ರೀಮ್ ಡ್ರೆಸ್ಗೆ ಇದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಯಾವ ಥರ ಬೇಕಾದ್ರೂ ವೇರ್ ಮಾಡ್ಬೋದು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇದಂತೂ ಫುಲ್ಲು ನಮಗೆ ಸಿಲ್ಕ್ ಮೆಟೀರಿಯಲ್ನ ನಾವು ತಗೊಂಡಾಗ ಏನು ಫೀಲ್ ಕೊಡುತ್ತೆ ಆ ಥರ ಕೊಡುತ್ತೆ. ಬಟ್ ನಿಜವಾಗ್ಲೂ ಎಲ್ಲ ಬಟ್ಟೆಗಳು ಅಷ್ಟು ತುಂಬ ಸ್ಮೂತಾಗೇ ಇದೆ. ಬಾಟಮ್ ಕೂಡ ಸೇಮ್ ಕಲರಲ್ಲಿದೆ, ಪಿಂಕ್ ಕಲರಲ್ಲೇ ಇದೆ. ಎಲ್ಲದಕ್ಕೂ ಅಷ್ಟೇ ಸೇಮ್ ಸೇಮ್ ಕಲರ್ ಬಾಟಮ್ಸೇ ನಂಗೆ ಕೊಟ್ಟಿದ್ದಾರೆ. ಬಟ್ ಎಲ್ಲ ಬಾಟಮಲ್ಲೂ ಪಾಕೆಟ್ ಕೂಡ ಇದೆ. ಚೆನ್ನಾಗಿದೆ ಮೆಟೀರಿಯಲ್ಸ್ ಅಂತಲೇ ಹೇಳ್ಬೋದು. ಇದ್ರ ಕಾಸ್ಟ್ ಬಂದು 5400 ಸಮಥಿಂಗು. ಎಲ್ಲದಕ್ಕಿಂತ ಇದೇ ಹೈಯೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇದು ನೋಡಿದ್ರೆ ಅಷ್ಟು ಕೊಡಬೇಕಾ ಅಂತ ಅನ್ಸುತ್ತೆ, ಬಟ್ ವೇರ್ ಮಾಡಿದಾಗ ನಿಜವಾಗ್ಲೂ ಹೌದು ಇದು ತುಂಬ ಚೆನ್ನಾಗಿದೆ. ಬಟ್ ವೇರ್ ಮಾಡಿದಾಗಂತೂ ನಿಜವಾಗ್ಲೂ ಒಂದು ಎಲಿಗೆಂಟ್ ಲುಕ್ ಕೊಡುತ್ತೆ ನಮಗಿದು ಅಂತಲೇ ಹೇಳ್ಬೋದು. ಸೊ ನೋಡಿ, ಸೊ ಈ ಮೂರು ಡ್ರೆಸ್ಗಳಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫ್ಯಾಬ್ರಿಕ್ಸ್ ಸ್ವಲ್ಪ ಪ್ರೈಸ್ ಜಾಸ್ತಿ ಇದ್ರೂ ಫ್ಯಾಬ್ರಿಕ್ ತುಂಬಾ ಚೆನ್ನಾಗಿರುತ್ತೆ, ಸ್ಮೂತ್ ಮೆಟೀರಿಯಲ್ ಇರುತ್ತೆ, ಒಳ್ಳೆ ಕಂಫರ್ಟಬಲ್ ಇರುತ್ತೆ, ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಪ್ರೈಸ್ ಜಾಸ್ತಿ ಅಂದರೂ ಕೆಲವೊಂದು ಟೈಮ್ ನಾವು ಅದನ್ನೆಲ್ಲ ನೋಡೋಕ್ಕಾಗಲ್ಲ, ಆರಾಮಾಗಿ ತೊಗೋಬೇಕು. ನಾನು ಈ ಮೂರು ಬಟ್ಟೆಗಳಿಂದ ಪೇ ಮಾಡಿದ್ದಂದು ಅದು 12,860 ರುಪಿನ ಪೇ ಮಾಡಿದೆ. ಪ್ರೈಸ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು ಒಂದ್ಸಲ ನಾನು ನೋಡಿದಾಗ, ಬಟ್ ನಾನು ಮೂರು ಬಟ್ಟೆ ತೊಗೊಳೋದ್ರಿಂದ ಓಕೆ, ಏನೂ ಪರವಾಗಿಲ್ಲ ಅಂತ ಅನ್ನಿಸ್ತು. ನಾನು ಸ್ವಲ್ಪ ಫಂಕ್ಷನ್ಗಳಿಗೆ, ಅಂದರೆ ಇವಾಗ ನನ್ನ ಫ್ರೆಂಡ್ಸ್ ಫಂಕ್ಷನ್ಗಳಿಗೆ ಅಥವಾ ಬೇರೆ ಯಾವ್ದಾದ್ರು ಫಂಕ್ಷನ್ಗೆಲ್ಲ ಹೋಗ್ತಿದ್ದೀನಿ ಅಂತಂದರೆ ಸ್ಯಾರಿ ವೇರ್ ಮಾಡೋದು ತುಂಬ ಕಡಿಮೆ. ಸೊ ಡ್ರೆಸ್ಗಳು ವೇರ್ ಮಾಡೋದ್ರಿಂದ ಸೊ ಪ್ರೈಸ್ ಪರವಾಗಿಲ್ಲ, ಏನೂ ಅಷ್ಟೊಂದು ಹೈ ಅಂತ ಏನೂ ಅನಿಸಲ್ಲ ನನಗೆ, ಹಾಗಾಗಿ ನಾನು ತೊಗೊಂಡಿದ್ದೀನಿ. ಸೊ ನಂಗೆ ಗೊತ್ತಿಲ್ಲ ಆ ಫೆಸ್ಟಿವಲ್ಗೆ ಯಾವ್ದು ಹಾಕ್ತೀನಿ ಅಥವಾ ಸೀರೆ ಹಾಕ್ತೀನಾ ಏನೋ ಅಂತ. ಡ್ರೆಸ್ಗಳಂತೂ ನಾನು ತೊಗೊಂಡಿದ್ದೀನಿ. ಸೊ ಸಿಂಧೂರಿನಲ್ಲಿ ನಮಗೆ ನಾವು ಶಾಪಿಂಗ್ ಮಾಡೋಕ್ಕೆ ಅಂತ ಹೋದಂಥ ಟೈಮ್ಗಳಲ್ಲಿ ವೀಡಿಯೋ ಎಲ್ಲ ಮಾಡೋಕ್ಕೆ ಅಲೋ ಮಾಡಲ್ಲ. ಅಲ್ಲಿ ಯಾವಾಗಲೂ ಹಂಗೇನೆ ಸ್ವಲ್ಪ ಕೆಲವೊಂದು ಶಾಪ್ಗಳಲ್ಲಿ ಪರ್ಟಿಕ್ಯುಲರಾಗಿ ರೂಲ್ಸ್ನ ತುಂಬ ಸ್ಟ್ರಿಕ್ಟಾಗಿ ಫಾಲೋ ಅಪ್ ಮಾಡ್ತಾರೆ. ಸೊ ಹಂಗಾಗಿ ನಾನು ಅಲ್ಲೆಲ್ಲ ವೀಡಿಯೋ ಎಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಮೆಟೀರಿಯಲ್ಸ್ ಆಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ, ಪ್ರೈಸು ಕೂಡ ಅಷ್ಟೇ ಜಾಸ್ತಿನೇ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ನಾವು ಇಷ್ಟಪಟ್ಟಿದ್ದ ಬಟ್ಟೆಗಳನ್ನ ತುಂಬ ಚೆನ್ನಾಗಿರೋದು ಕಂಫರ್ಟಬಲ್ ವೇರ್ ಬೇಕು ಅಂತ ಅಂದಾಗ ಪ್ರೈಸ್ನ ನೋಡೋಕ್ಕಾಗಲ್ಲ, ಪೇ ಮಾಡಬೇಕಾಗತ್ತೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಅವರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ.